Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ ರಾಜೀವ್ ಗಾಂಧಿ ವಸತಿ ನಿಗಮದ ಬಗ್ಗೆ ವಿಡಿಯೋ ಮಾಡಾಕದ್ರಿಂದ ನಾನು ಹಳೆ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ ನಾನು ಜಿ ಎಸ್ ಟಿ ಇಲ್ಲ ಅಂತ ಅಂತಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೆ ಒನ್ ಬಿ ಎಚ್ ಕೆಗೆ. ಈಗ ಅದಕ್ಕೆ ಏನಾಗಿದೆ ಅಂದ್ರೆ ಸುಮಾರು ಜನ ಕಾಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಜನ ಅದು ಗೊತ್ತಿಲ್ಲ ಅಂತ ಕಾಮೆಂಟ್ ಮಾಡಿದ್ದಾರೆ. ಇನ್ ಕೆಲವರು ಅದು ಫೇಕು ಅಂತ ಮಾಡಿದ್ದಾರೆ. ಇನ್ನೊಬ್ರು ಯಾರೋ ಮಾಡಿದ್ರು, ಅವ್ರು ಫೇಕು ವಿಡಿಯೋ ಇದು, ಜಿ ಎಸ್ ಟಿ ಇದೆ ಅಂತ ಮಾಡಿದ್ದಾರೆ. ಮತ್ತೆ ಇನ್ನೊಂದಷ್ಟು ಜನ ಮಾಡಿದ್ದಾರೆ ಕಾಮೆಂಟು. ಬಟ್ ಈ ಜಿ ಎಸ್ ಟಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನನಗೆ ಯಾರೋ ಒಬ್ರು ಹೇಳಿದ್ರು ಜಿ ಎಸ್ ಟಿ ಕ್ಯಾನ್ಸಲ್ ಆಗಿದೆ ಅಂದ್ರೆ, ಒಬ್ರು ಹೇಳೋದ್ರಿಂದ ನಾನು ವಿಡಿಯೋ ಮಾಡಾಕ್ಲಿಲ್ಲ. ನನಗೆ ಮೂರ್ ಜನ ಕೇಳಿದೆ, ಮೂರ್ ಜನನು ಕೂಡ ಅದೇ ರೀತಿ ಹೇಳಿದ್ರು. ಅದಕ್ಕೆ ನಾನೇನ್ ಮಾಡಿದೆ ಅಂತಂದ್ರೆ, ಈಗ ನಾನು ಆ ಹಿಂದಿನ ವಿಡಿಯೋ ಹಾಕಿ ಇಲ್ಲ ಅಂದ್ರೂ ಒಂದು ಟೂ ಡೇಸ್ ಆಯ್ತು. ಟೂ ಡೇಸ್ ಆಯ್ತು ನಾನು ಹಿಂದಿನ ವಿಡಿಯೋ ಹಾಕಿ. ಟೂ ಡೇಸ್ ಅಲ್ಲಿ ನಾನೇನ್ ಮಾಡಿದೆ ಅಂತಂದ್ರೆ, ಯಾರೋ ಒಬ್ರು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಗೊತ್ತಿರೋರೆ, ಪರಿಚಯದವರೇನೆ, ಅವ್ರು ಅಲ್ಲಿ ಕೆಲಸ ಏನಿಲ್ಲ, ಬಟ್ ಆ ಮಾಹಿತಿಗಳು ಅವ್ರಿಗೆ ಇದಾವೆ. ಹಾಗಾಗಿ ಅವ್ರನ್ನ ಕೇಳೋಣ ಅಂದ್ಬಿಟ್ಟು ನಿನ್ನೆ ಹೋದೆ, ಮೊನ್ನೆ ಹೋದೆ, ಸಿಕ್ಕಿರ್ಲಿಲ್ಲ. ನಿನ್ನೆ ಸಿಕ್ಕಿದ್ರು. ಹಾಗಾಗಿ ಅವ್ರು ಕೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಜಿ ಎಸ್ ಟಿ ಬಗ್ಗೆ ನಾ ಏನಂತ ಹೇಳಿದೆ ಅಂದ್ರೆ, ಈಗ G S T one B H ಕೆಗೆ ಇದೆಯೋ ಇಲ್ಲೋ, ಟೂ ಬಿ ಎಚ್ ಕೆಗೆ ಇದೆ ಅಂತ ಹೇಳ್ತಾ ಇದ್ರೆ, ಒನ್ ಬಿ ಎಚ್ ಕೆಗೆ ಇಲ್ಲ ಅಂತ ಹೇಳ್ತಿದ್ರೆ, ಸತ್ಯನೇ ಇಲ್ಲ ಅಂತ ನಾನು ಕೇಳಿದೆ. ಬಟ್ ಈಗ ಅವ್ರು ಏನಪ್ಪ ಹೇಳಿದ್ರು ಅಂದ್ರೆ, ನನಗೆ ಜಿ ಎಸ್ ಟಿದು ಅವರು ಏನು ಒನ್ ಬಿ ಎಚ್ ಕೆ ಮನೆ ಕಟ್ಟಿದ್ದಾರೆ, ಅವ್ರೇನೀಗ ಒನ್ ಬಿ ಎಚ್ ಕೆ ಮನೆ ರೆಡಿ ಮಾಡಿದ್ದಾರೆ, ಅದ್ರ ವೆಚ್ಚದ ಜೊತೆಲೇನೆ ಜಿ ಎಸ್ ಟಿನ ಸೇರ್ಸಿದ್ದಾರೆ. ಬಟ್ ಅದನ್ನ ಜಿ ಎಸ್ ಟಿ ಅಂತ ಎಕ್ಸ್ಟ್ರಾ ಸೇರ್ಸಲ್ಲ. ಅವ್ರು ಹೇಳಿದ್ದಿಷ್ಟೇನೆ. ಅವ್ರು ಜಿ ಎಸ್ ಟಿ ಹಾಕಿದ್ರು ಕೂಡ, ಯಾಕೆಂದ್ರೆ ಅದು ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗೋದು. ಆದ್ರಿಂದ ಅವ್ರೇನ್ ಮಾಡಿದ್ದಾರೆ, ಘಟಕ ವೆಚ್ಚ, ಒಂದು ಘಟಕ ವೆಚ್ಚ ಅಂದ್ರೆ ಒಂದು ಘಟಕ ಅಂತ ಅಂದ್ರೆ ಒಂದು ಮನೆ ಅಂತ ಅರ್ಥ. ಒಂದು ಘಟಕ ಅಂದ್ರೆ ಒಂದು ಮನೆ ಅಂತ ಅರ್ಥ. ಆ ಒಂದು ಮನೆಗೆ ಆ, ಎಷ್ಟು ಖರ್ಚನ್ನ ಖರ್ಚಾಗಿದೆ, ಜೊತೆಗೆ ಇವ್ರದ್ದು ಏನೇನು ಚಾರ್ಜಸ್ಗಳಿದೆ ಎಲ್ಲ ಸೇರಿಸಿ ಟೋಟಲ್ಲು ಹನ್ನೊಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಎಲ್ಲ ಟೋಟಲ್. ಜಿ ಅದ್ರ ಜೊತೆ ಜಿ ಎಸ್ ಟಿ ಸೇರ್ಸಿನೂ ಇರ್ಬೋದೇನೋ, ಅದು ಅವರು ಸಪ್ರೇಟ್ ಆಗಿ ಕೊಟ್ಟಿಲ್ಲ. ಜಿ ಎಸ್ ಟಿ ಅಂತ ಸೇರ್ಸಿದ್ದಾರೆ ಅನ್ಸುತ್ತೆ ಒಳಗಡೆನೆ, ಬಟ್ ಜಿ ಎಸ್ ಟಿ ಅಂತ ಅವರು ಮೆನ್ಷನ್ ಮಾಡಿಲ್ಲ. ಅವ್ರು ಹೇಳಿದ್ದು ಅದೇನೆ, ಜಿ ಎಸ್ ಟಿ ಅಂತ ಮೆನ್ಷನ್ ಮಾಡಿಲ್ಲ ಒಳಗಡೆ. ಬಟ್ ಏನಪ್ಪಾ ಅಂತಂದ್ರೆ ಈ ಮನೆ ಕಟ್ಟೆಗೆ ಎಷ್ಟು ಖರ್ಚಾಗಿದೆ, ಜೊತೆಗೆ ಆ ಜಿ ಎಸ್ ಟಿನೂ ಕೂಡ ಆಡ್ ಮಾಡಿರ್ಬೋದೇನೋ. ಯಾಕೆ ಅಂದ್ರೆ ಇದೇನಾಯ್ತು ಅಂತಂದ್ರೆ, ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಕಟ್ಟಕ್ ಸ್ಟಾರ್ಟ್ ಮಾಡಿದ್ದು ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಶಂಕುಸ್ಥಾಪನೆ ಮಾಡಿರೋದು. ಇದನ್ನೇ ಇದು ಕೂಡ ನನಗೂ ಗೊತ್ತಿತ್ತು, ಅವ್ರನ್ನು ಕೂಡ ಅದೇ ಹೇಳಿದ್ರು. ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಸ್ಟಾರ್ಟ್ ಮಾಡಿದ್ರು. ಈಗ ಎರಡ್ ಸಾವಿರದ ಹದಿನಾರರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಅಂದ್ರೆ ರಾಜೀವ್ ಗಾಂಧಿ ನಿಗಮದ ಮನೆಗಳ ಕಟ್ಟಕ್ಕೆ ಇವಾಗ ಎಷ್ಟು ವರ್ಷ ಆಯ್ತು? ಹದಿನಾರು ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕು, ಎಂಟು ವರ್ಷ ಆಯ್ತು. ಎಂಟು ವರ್ಷ ರನ್ನಿಂಗ್ ಆದ್ರೆ ಈಗ ಡಿಸೆಂಬರ್ ನಡೀತಾ ಇದೆ, ಈ ಮುಗೀತು ಅಂತಂದ್ರೆ ಕರೆಕ್ಟ್ ಆಗಿ ಎಂಟು ವರ್ಷ ಆಗುತ್ತೆ. ಎಂಟು ವರ್ಷದಲ್ಲಿ ಆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಜಿ ಎಸ್ ಟಿ ಯಾವಾಗ ಆಡ್ ಆಯ್ತು? ಜಿ ಎಸ್ ಟಿ ಆಡ್ ಆಗಿ ಐದರಿಂದ ಆರು ವರ್ಷ ಆಗ್ತೈತೆ. ಜಿ ಎಸ್ ಟಿ ಬಂದು ಅಂದ್ರೆ ನಮ್ಮ ಭಾರತಕ್ಕೆ ಜಿ ಎಸ್ ಟಿನ ತಂದು ಐದರಿಂದ ಆರು ವರ್ಷ ಆಗ್ತೈತೆ. ಅದ್ರ ಹಿಂದೆ ಎರಡು ಮೂರು ವರ್ಷದ ಹಿಂದೆ ಈ ಮನೆಗಳನ್ನ ಕಟ್ಟಕ್ ಶುರು ಮಾಡಿರೋದು. ಇದನ್ನೇ ಕೂಡ ಅವರು ಹೇಳಿದ್ದು. ಫಸ್ಟು ನಾನ್ ಕೆಲವೊಂದು ಹೇಳ್ದೆ, ಹಳೆ ಸರ್ಕಾರಗಳು ಯಾಕೆ ಸರ್ ಜಿ ಎಸ್ ಟಿ ಫಸ್ಟೇ ಜಿ ಎಸ್ ಟಿನ ಹಾಕ್ತಿವಿ ಅಂತ ಹೇಳ್ಬೋದಿತ್ತಲ್ಲ, ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಜಿ ಎಸ್ ಟಿ ಆಗುತ್ತೆ ಅಂತ ಫಸ್ಟ್ ಹೇಳ್ಬೋದಾಗಿತ್ತಲ್ಲ. ಅಂದ್ರೆ ಹಳೆ ಸರ್ಕಾರಗಳಿದ್ದಾಗ ಈ ಜಿ ಎಸ್ ಟಿ ಇನ್ನೂ ಬಂದಿರ್ಲಿಲ್ಲ. ಅದು ಯಾವಾಗ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳನ್ನ ಕಟ್ಟಕ್ ಸ್ಟಾರ್ಟ್ ಮಾಡಿದ್ರು, ಕಟ್ಟಕ್ ಸ್ಟಾರ್ಟ್ ಮಾಡಿದಾಗ ಜಿ ಎಸ್ ಟಿ ಇರ್ಲೇ ಇಲ್ಲ. ಭಾರತದಲ್ಲೇ ಜಿ ಎಸ್ ಟಿ ಇರ್ಲಿಲ್ಲ, ಬೇರೆ ಕಡೆ ಇತ್ತು, ಭಾರತದಲ್ಲಿ ಇರ್ಲಿಲ್ಲ. ಅವಾಗ ಏನಾಯ್ತು ಅಂತಂದ್ರೆ ಅದ ಜಿ ಇದು ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳನ್ನ ಕಟ್ಟಕ್ ಶುರು ಮಾಡ್ದ ಮೂರು ವರ್ಷಗಳ ನಂತರ, ಅಂದ್ರೆ ಮೂರು ವರ್ಷ ಆದ್ಮೇಲೆ ಜಿ ಎಸ್ ಟಿ ಇಲ್ಲಿ ಇಂಡಿಯಾಗ್ ಬಂತು. ಇಂಡಿಯಾದಲ್ಲಿ ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಕಟ್ಟಬೇಕು ಅಂತ. ಅದಕ್ಕೂ ಮುಂಚೆ ನೀವು ಬೇಸಿಕ್ ನೀಡ್ಸ್ ಅಂದ್ರೆ ಬೇಸಿಕ್ ನೀಡ್ಸ್ ಅಂದ್ರೆ ಏನಪ್ಪಾ ಅಂತಂದ್ರೆ ಊಟ, ಬಟ್ಟೆ, ವಸತಿ. ಅಂದ್ರೆ ನಾವು ಹಾಕೊಳ್ಳೋ ಬಟ್ಟೆಗಾಗ್ಬೋದು, ಅಥವಾ ನಾವು ಹೋಟ್ಲಲ್ಲಿ ಹೋಗಿ ಒಂದು ಕಾಫಿ ಕುಡಿದ್ರಾಗ್ಬೋದು, ಅಥವಾ ಊಟ ಮಾಡಿದ್ರಾಗ್ಬೋದು, ಆ ಮತ್ತೆ ಈ ಮನೆ ಮೆಟೀರಿಯಲ್ಗಳಿಂದ ಏನಿದಾವೆ, ಕಬ್ಬಣ ಆಗ್ಬೋದು, ಸಿಮೆಂಟ್ ಆಗ್ಬೋದು, ಮತ್ತೆ ಜಲ್ಲಿ ಆಗ್ಬೋದು, ಮರಳು, ಪ್ರತಿಯೊಂದಕ್ಕೂ ಯಾವುದೇ ರೀತಿಯ ಜಿ ಎಸ್ ಟಿ ಇರ್ಲಿಲ್ಲ ಅವಾಗ. ಯಾಕೆಂದ್ರೆ ಅದು ಆ ಜನರ ಆ ಬಳಕೆಯ ವಸ್ತುಗಳು ಅಂತ ಹೇಳಿ, ಅಂದ್ರೆ ಜನರ ಬಳಕೆಯ ವಸ್ತುಗಳು ಅಂದ್ರೆ ಅದು ಬೇಕೇ ಬೇಕು ಅಂತ, ಬೇಸಿಕ್ ನೀಡ್ಸ್ ಅಂತ ಅನ್ಬಿಟ್ಟು ಆ ಮನೆ ಮನೆಗಾಗ ಮನೆಗಾಗ್ಬೋದು ಅಥವಾ ಬಟ್ಟೆಗಾಗ್ಬೋದು, ಆಮೇಲೆ ನಾವು ಮಾಡೋ ಹೊರ್ಗಡೆ ಹೋಗಿ ಊಟ ತಿನ್ನೋದಕ್ಕಾಗ್ಬೋದು, ಮತ್ತೆ ಈ ತರಕಾರಿಗಳು ನಾವೇನ್ ಅಂಗಡಿಗಳಲ್ಲಿ ತರ್ಕತ್ತೀವಿ ಆ ತರಕಾರಿಗಳಿಗಾಗ್ಬೋದು, ಪ್ರತಿಯೊಂದಕ್ಕೂ ಮೊದಲು ಡಿ ಜಿ ಎಸ್ ಟಿ ಇರ್ಲಿಲ್ಲ. ಯಾವಾಗ? ಎರಡ್ ಸಾವಿರದ ಹದಿನಾರಕ್ಕಿಂತ ಹಿಂದೆ, ಹದಿನಾರಕ್ಕಿಂತ ಹಿಂದೆ ಈಗ ಬಂದು ಒಂದು ಐದು ವರ್ಷ ಆಗಿದೆ ಜಿ ಎಸ್ ಟಿ. ಈಗ ಬಂದು ಒಂದು ಐದು ವರ್ಷ ಆಗಿದೆ ಜಿ ಎಸ್ ಟಿ. ಅವಾಗ ಯಾವ್ದನ್ನು ಜಿ ಎಸ್ ಟಿ ಇರ್ಲಿಲ್ಲ. ಇವಾಗ ನೀವು ಪ್ರತಿ ಒಂದು ಹೋಟ್ಲಿಗೆ ಹೋದ್ರು ಕೂಡ ಜಿ ಎಸ್ ಟಿ ಕಟ್ಟಲೇಬೇಕು. ನೀವು ಯಾವುದೇ ಹೋಟ್ಲಿಗೆ ಹೋಗಿ ನೀವೇನಾದ್ರು ತಿಂತು ಅಥವಾ ಬರೀ ಕಾಫಿ ಟೀ ಕುಡಿತು ಅಂತಂದ್ರು ಅವ್ರೇನಾದ್ರು ಬಿಲ್ ಕೊಡ್ತಾವ್ರೆ ಅಂತಂದ್ರೆ, ಅಂದ್ರೆ ಎಲ್ಲಿ ಬಿಲ್ ಕೊಡಲ್ಲ ಅಲ್ಲಿ ಜಿ ಎಸ್ ಟಿ ಏನಿರಲ್ಲ ಬಿಡಿ. ನಾವು ನಾರ್ಮಲ್ ಈ ಲೋಕಲ್ ಹೋಟ್ಲುಗಳಲ್ಲಿ ಏನ್ ಕುಡಿತೀವಿ ಆ ಹೋಟ್ಲುಗಳಲ್ಲಿ ಕುಡ್ದಾಗ ನಿಮ್ಗೆ ಟೀನ ಕಾಫಿನೇ ಆಗ್ಲಿ ಅಲ್ಲಿ ಏನು ಕೊಡಲ್ಲ, ಹತ್ತು ರೂಪಾಯಿ ಕೊಡ್ತೀವಿ ಬರ್ತೀವಿ. ಬಟ್ ಬೇರೆ ಬೇರೆ ದೊಡ್ಡ ದೊಡ್ಡ ಹೋಟ್ಲುಗಳು ಏನಿದಾವೆ ಅಲ್ಲಿ ನೀವು ಪ್ರತಿಯೊಂದಕ್ಕೂ ಟೀ ಕುಡಿದ್ರು ಕೊಡ್ಬೇಕು, ಕಾಫಿ ಕುಡಿದ್ರು ಕೊಡ್ಬೇಕು, ಊಟ ಮಾಡಿದ್ರು ಕೊಡ್ಬೇಕು. ಅಲ್ಲಿ ಪ್ರತಿಯೊಂದಕ್ಕೂ ಎಲ್ಲಿ ಬಿಲ್ ಕೊಡ್ತಾರೆ, ಎಲ್ಲಿ ಕಂಪ್ಯೂಟರ್ ಬಿಲ್ ಕೊಡ್ತಾರೆ ಅಲ್ಲಿ ನೋಡಿ ಬೇಕಾದ್ರೆ ನೀವೇನೆ ಜಿ ಎಸ್ ಟಿ ಅಂತ ಆಡ್ ಆಗಿರುತ್ತೆ. ಕೆಲವು ಗೊತ್ತಿರುತ್ತೆ ಇದು ಜಿ ಎಸ್ ಟಿ ಅಂತ ಆಡ್ ಆಗಿರುತ್ತೆ. ಬಟ್ಟೆಲೂ ಅಷ್ಟೇನೆ, ಬಟ್ಟೆ ತಗೋವಾಗ ಆ, ಅವಾಗೆಲ್ಲ ಇರ್ಲಿಲ್ಲ, ಬಟ್ ಇವಾಗ ಅದಕ್ಕೂ ಜಿ ಎಸ್ ಟಿ ಆಡ್ ಮಾಡಿದ್ದಾರೆ. ಹಾಗಾಗಿ ಈಗ ಮನೆಗೆ ಏನಕ್ಕಪ್ಪ ಜಿ ಎಸ್ ಟಿ ಆಗ್ತಾ ಇದಾರೆ ಅಂತಂದ್ರೆ ಇದೇ ಉದ್ದೇಶಕ್ಕೋಸ್ಕರ ಜಿ ಎಸ್ ಟಿ ಆಗ್ತಾ ಇರೋದು. ಅಂದ್ರೆ ಆಗ ಹಿಂದಿನ ಅದು ಕಟ್ಟಕ್ ಶುರು ಮಾಡಿದಾಗ, ರಾಜೀವ್ ಗಾಂಧಿ ವಸತಿ ನಿಗಮದ ಮನೆನ ಕಟ್ಟಕ್ ಶುರು ಮಾಡಿದಾಗ ಜಿ ಎಸ್ ಟಿ ಇರ್ಲಿಲ್ಲ. ಇವಾಗ ಏನಾಯ್ತು, ಅವ್ರು ಕೊಡೋ ಸ್ಟೇಜ್ ಬಂತು. ಈಗ ಕಟ್ಟಿ ರೆಡಿಯಾಗಿ ಎಂಟು ವರ್ಷಗಳ ನಂತರ, ಅಂದ್ರೆ ಈಗ ಎಂಟು ವರ್ಷ ಅದು ಶಂಕುಸ್ಥಾಪನೆ ಆಗಿ ಮನೆನ ಪೂರ್ತಿ ರೆಡಿ ಮಾಡಿ ಎಂಟು ವರ್ಷ ಆಗಿದೆ. ಈಗ ಕೊಡಕ್ ಸ್ಟಾರ್ಟ್ ಮಾಡಿದ್ದಾರೆ ಮನೆಗಳನ್ನ. ಬಟ್ ಇವಾಗ ಜಿ ಎಸ್ ಟಿ ಇದೆ, ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಇದೆ. ನೀವು ಮಾಡೋ ಊಟ ತಿಂಡಿ ಕಾಫಿ ಟೀಗೂ ಕೂಡ ಹತ್ತು ರೂಪಾಯಿಗೂ ಕೂಡ ಜಿ ಎಸ್ ಟಿ ಇದೆ ಅಂತ ಅಂದಾಗ ನೀವು ಮನೆ ಕಟ್ಟಕ್ಕೆ ಮನೆ ತಗೋತಾ ಇದ್ದೀರಾ, ಮನೆ ತಗೊಳಕ್ಕೆ ಯಾಕೆ ಜಿ ಎಸ್ ಟಿ ಬೇಡ ಅಂತ ಅದನ್ನೇ ಅವರು ನಾನು ವಿಚಾರಿಸಿದವ್ರು ಕೇಳಿದ್ದು ಅದನ್ನೇ. ಈಗ ನೀವು ಪ್ರತಿಯೊಂದು ಕಾಫಿ ಟೀಗೂ ಕೂಡ ಊಟಕ್ಕೂ ಕೂಡ ಕಟ್ತಾ ಇದ್ದೀರಾ ಜಿ ಎಸ್ ಟಿನೇ, ಬಟ್ ಮನೆಗೆ ಮಾತ್ರ ಯಾಕಿಲ್ಲ? ಅದನ್ನೇ ಅವ್ರು ಏನ್ ಹೇಳಿದ್ರಪ್ಪ ಅಂದ್ರೆ, ನೀವು ಏನು ಮನೆ ವೆಚ್ಚ ಏನಿದೆ ಅಂದ್ರೆ ರಾಜೀವ್ ಗಾಂಧಿ ನಿಗಮದ ಮನೆಗಳು ಏನ್ ಕಟ್ಟಿದ್ದಾರೆ ಆ ಮನೆಗಳ ಕಟ್ಟ ವೆಚ್ಚದ ಜೊತೆಗೇನೆ ಅದನ್ನ ಇನ್ಕ್ಲೂಡಿಂಗ್ ಮಾಡ್ಬಿಟ್ಟಿರ್ತಾರೆ. ಸಪ್ರೇಟ್ ನಿಮ್ಗೆ ಹೇಳಲ್ಲ, ಅದನ್ನ ಸಪ್ರೇಟ್ ಆಗಿ ಜಿ ಎಸ್ ಟಿ ಅಂತ ಏನು ಬರಲ್ಲ. ಅದು ಅದು ಪೂರ್ತಿ ಘಟಕ ವೆಚ್ಚ. ಅಂದ್ರೆ ಒಂದು ಘಟಕ ಅಂದ್ರೆ ಒಂದು ಮನೆ, ಒಂದು ಮನೆಗೆ ಎಷ್ಟು ವೆಚ್ಚ ಬರುತ್ತೋ ಅದು ಆ ವೆಚ್ಚದೊಳಗಡೆನೆ ಇನ್ಕ್ಲೂಡಿಂಗ್ ಆಗಿರುತ್ತೆ. ಹಾಗಾಗಿ ಅದನ್ನ ಜಿ ಎಸ್ ಟಿ ಅಂತಾನು ಹೇಳಕ್ಕೂ ಬರಲ್ಲ, ಇದೆ ಅಂತಾನು ಹೇಳಕ್ಕೂ ಬರಲ್ಲ, ಇಲ್ಲ ಅಂತಾನು ಹೇಳಕ್ ಬರಲ್ಲ ಅಂತ ಈ ತರ ಅವ್ರು ಆನ್ಸರ್ ಮಾಡಿದ್ರು ಅಷ್ಟೇನೆ. ಹಾಗಾಗಿ ಅಕಸ್ಮಾತ್ ನಾನೇನಾದ್ರು ಇಲ್ಲ ಅಂತ ಮಾಡಿರೋದ್ರಿಂದ ನಿಮ್ಗೆ ಏನಾದ್ರು ಬೇಜಾರ್ ಮಾಡಿತ್ತು ಅಂದ್ರೆ ಆ, ನನ್ನ ಕ್ಷಮಿಸ್ಬಿಡಿ ದಯವಿಟ್ಟು. ಯಾಕಂದ್ರೆ ಕೆಲವೊಬ್ರು ಹಂಗೆ ಫೇಕ್ ವಿಡಿಯೋ ಏನೇನೋ ಮಾಡಿದ್ರು, ಪರವಾಗಿಲ್ಲ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ನಾನ್ ನನ್ ತಿಳಿದಷ್ಟು ಹೇಳಿದ್ದೀನಿ. ಜಿ ಎಸ್ ಟಿ ಇದೆ ಅಂತಾನೆ ಅನ್ಕೊಳ್ಳಿ. ಜಿ ಎಸ್ ಟಿ ಇದ್ರೂನು ಕೂಡ ಏನ್ ತೊಂದರೆ ಇಲ್ಲ. ನೀವು ಅರವತ್ ಸಾವಿರ ರೂಪಾಯಿಗೋಸ್ಕರ ಒನ್ ಬಿ ಎಚ್ ಕೆ ಮನೆ ಬಿಟ್ಕೊಡಲ್ಲ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇರ್ಲಿ ಬಿಡಿ, ಜಿ ಎಸ್ ಟಿ ಇದೆ ಅಂತಾನೆ ತಿಳ್ಕೊಳ್ಳಿ. ಜಿ ಎಸ್ ಟಿ ಸೇರ್ಸೇನೆ ಈಗ ಅವರು ಅಷ್ಟು ರೇಟ್ ಅನ್ನ ಫಿಕ್ಸ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಜಿ ಎಸ್ ಟಿ ಸೇರ್ಸೇನೆ ಅಷ್ಟು ರೇಟ್ ನ ಫಿಕ್ಸ್ ಮಾಡಿದ್ದಾರೆ. ಹಾಗಾಗಿ ಇದೊಂದು ವಿಡಿಯೋ ಮಾಡ್ಬೇಕಾಯ್ತು. ಈಗ ಪ್ರತಿಯೊಂದಕ್ಕೂ ನಾವು ಟ್ಯಾಕ್ಸ್ ಕಟ್ತಾನೆ ಇದ್ದೀವಿ. ಟ್ಯಾಕ್ಸ್ ಕಟ್ಟಿದ ಮೇಲೆ ಇದಕ್ಕೆ ಯಾಕೆ ಕಟ್ಟಕ್ಕಾಗಲ್ಲ ಅಂತ ಅವ್ರು ಕೇಳಿದ್ರು. ಅದು ಒಂದ್ ರೀತಿ ಕರೆಕ್ಟೇ ಅಲ್ವಾ ಅಂತ ಅನ್ಸುತ್ತೆ. ಹೌದು, ನಾ ಈಗ ನಾವು ಊಟ ತಿಂಡಿ ಮಾಡಿದ್ರೆ, ಒಂದ್ ಬಟ್ಟೆ ತಕೊಂಡ್ರೆ, ಒಂದ್ ತರಕಾರಿ ತಕೊಂಡ್ರೆ, ಪ್ರತಿಯೊಂದಕ್ಕೂ ನಾವು ಜಿ ಎಸ್ ಟಿ ಕಟ್ತಾನೆ ಇದೀವಿ. ಬಟ್ ಇದು ಮನೆಗೆನೆ ದೊಡ್ಡ ಮನೆ, ನಾವು ಇರ್ತಕ್ಕಂತ ಮನೆ, ನಾವು ಬಾಳೆ ಬಾಳೆ ಬದುಕುವಂತ ಮನೆ, ಇದಕ್ಕೆ ಯಾಕೆ ಕಟ್ಟಕ್ಕಾಗಲ್ಲ ಅಂತ ಅವ್ರು ಹಂಗಂದ್ರು. ಇರ್ಲಿ, ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಆ ಜಿ ಎಸ್ ಟಿ ಇದೆ ಅಂತಾನೆ ಅನ್ಕೊಳ್ಳಿ, ತೊಂದರೆ ಏನಿಲ್ಲ. ಜಿ ಎಸ್ ಟಿ ಇದೆ, ಸರಿನಾ? ಜಿ ಎಸ್ ಟಿ ಇದ್ದು ಟೋಟಲ್ ಅವರು ಸೇರ್ಸೇನೆ ಇಷ್ಟನ್ನ ಈಗ ಏನ್ ಅಮೌಂಟ್ ಹನ್ನೊಂದು ಲಕ್ಷದ ಇಪ್ಪತ್ತ್ ಮೂರ್ ಸಾವಿರ ರೂಪಾಯಿ ಒಂದ್ ಬಿ ಎಚ್ ಕೆ ಏನ್ ಹೇಳ್ತಾ ಇದ್ದಾರೆ ಅದನ್ನ ಸೇರ್ಸೇನೆ ಹೇಳ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ, ಇಟ್ಕೊಳ್ಳಿ ಅಷ್ಟೇನೆ. ಅಷ್ಟ್ ಬಿಟ್ರೆ ಇನ್ನೇನು ಇಲ್ಲ ಈ ವಿಡಿಯೋದಲ್ಲಿ. ಹಾಗಾಗಿ ಇದೊಂದು ವಿಡಿಯೋ ಮಾಡಿ ನಾವು ತಿಳಿಸ್ಬೇಕಾಗಿತ್ತು, ಹಾಗಾಗಿ ತಿಳಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಅವರು ಒಬ್ರಿಗೆ ರಿಜಿಸ್ಟ್ರೇಷನ್ ಮಾಡಕ್ಕೆ ಅಂತ ಅಂದ್ಬಿಟ್ಟು ಬಂದಿದೆ ಆ, ನಮ್ಮ ಪರಿಚಯದವ್ರಿಗೆ. ಆ ರಿಜಿಸ್ಟರ್ ಮಾಡಬೇಕಾದ್ರೆ ಒಂದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಒಂದು ಲೆಟರ್ ಕೊಟ್ಟಿದ್ದಾರೆ. ಆ ಲೆಟರ್ ಅಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸೇಮ್ ಹಂಗೇನೆ ಅದು ಏನ್ ಹೇಳಿದ್ದಾರೆ ಅದನ್ನ ನಾನು ನಿಮ್ಗೆ ತಿಳಿಸ್ತೀನಿ ಅಂತ ಹೇಳ್ತಾ, ಹಾಗೆ ನನ್ನ Malavalli Manja ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ.